ಹಲೋ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮ್ಮ ಚಾನಲ್ ಯಾವುದು ABG spoken English ಕ್ಲಾಸಸ್ಗೆ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಾವು ಇವತ್ತು 7ನೇ ತರಗತಿಯ 4ನೇ ಪದ್ಯ ಮೈ ಭಿ ನಾಮ ಕಮಾತ ಬಗ್ಗೆ ಚರ್ಚೆಯನ್ನು ಮಾಡೋಣ. ಮೈ ಭಿ ನಾಮ ಕಮಾತ. ಮೈ ಅಂದರೆ ಏನು? ನಾನು. ನಾಮ್ ಅಂದರೆ ಹೆಸರು, ಕಮಾನ ಅಂದರೆ ಬೆಳೆಸೋದು, ಗೆಡ್ಸೋದು, ಪ್ರಸಿದ್ಧ ಆಗೋದು. ನಾನು ಸಹಿತ ನನ್ನ ಹೆಸರವನ್ನು ಪ್ರಸಿದ್ಧ ಮಾಡ್ಕೋತಾ ಇದ್ನಿ, ಗಳಿಸ್ಕೋತಾ ಇದ್ನಿ ಅಂತ ಹೇಳತ್ತಾರ. ಈ ಒಂದು ಪದ್ಯದ ಆಶಯ ಏನಿದೆ ಅಲ್ಲಿ ನಾವು ನೋಡೋಣ. फौज में भर्ती होकर देश की सेवा करने तथा राष्ट्रपति से पुरस्कार पाने के बच्चों के सपनों को कवि ने शब्द रूप दिया है. ನೋಡ್ರಿ, ಫೌಜ್ ಅಂದ್ರೆ ಏನಪ್ಪ? ಆರ್ಮಿ ಒಳಗೆ ಭರ್ತಿಯನ್ನಾಗಿ ದೇಶದ ಸೇವೆಯನ್ನು ಮಾಡಿ ರಾಷ್ಟ್ರಪತಿನಿಂದ ಪುರಸ್ಕಾರವನ್ನು ತಗೋರೋದು, ಈ ಒಂದು ಏನು ಮಕ್ಕಳದ ಒಂದು ಸಪನೆ ಕನಸುಗಳು ಅದಾವಲ್ಲ, ಅದಕ್ಕೇನು ಒಂದು ಶಬ್ದವನ್ನು ಕೊಟ್ಟಿದ್ದಾರೆ, ಅವ್ರದ್ದು ಕನಸನ್ನು ಇಲ್ಲಿ ಒಂದು ವ್ಯಕ್ತಪಡಿಸಿದರು. ಯಹ ಕವಿತಾ ಸಚ್ಮುಚ್ ಬಚ್ಚೋಂ ಕೆ ಲಿಯೆ ಪ್ರೇರಣಾದಾಯಕ ಹೈ. ಈ ಒಂದು ಕವಿತೆಯ ನಿಜವಾಗಲೂ ಏನಪ್ಪ ಮಕ್ಕಳಿಗಾಗಿ ಪ್ರೇರಣಾದಾಯಕ ಆಗಿದೆ. ಹಾಗಾದರೆ ನಾವಿಲ್ಲಿ ನೋಡೋಣ. ರೋಜ್ ರೋಜ್ ಸೀಮಾ ಕಿ ಖಬರೇ ಸುನ್ ಸುನ್ ಮನ್ ನನ್ನ ಮೇರಾ ಮುಸ್ ಮುಸ್ಕರ್ ರಹ ಜಾತಾ. ನೋಡ್ರಿ, ರೋಜ್ ರೋಜ್ ಅಂದರೆ ಏನ? ಪ್ರತಿದಿನ, ಆಯ್ತಾ? ಸೀಮಾ ಅಂದರೆ ಏನ? ಬಾರ್ಡರ್. ಖಬರೆ ಅಂದರೆ ಸುದ್ದಿ, ಅಂದರೆ ದಿನ ದಿನ ಬಾರ್ಡರದ ಸುದ್ದಿಗಳನ್ನು ಕೇಳಿ ಸುನ್ನ ಸುನ್ನ ಮನ್ ನನ್ನ ಮೇರ, ನನ್ನ ಸಣ್ಣ, ನನ್ನ ಅಂದರೆ ಸಣ್ಣ, ಮನಸ್ಸು, ಮನ ಅಂದರೆ ಹೃದಯ, ನನ್ನ ಸಣ್ಣ ಹೃದಯ ಕೇಳಿ ಕೇಳಿ ಮುಸ್ ಮುಸ್ಕರ್ ರಹ ಜಾತ. ಮುಸ್ ಮುಸ್ಕರ್ ಅಂದರೆ ಏನ? ದುಃಖಿಯನ್ನು ಆಗ್ತೈತಿ. ಅಂದರೆ ಪ್ರತಿದಿನ ಬಾರ್ಡರ್ ಮೇಲನ್ನು ಆಗ್ತಾ ಇರೋದನ್ನು ಸುದ್ದಿಯನ್ನು ಕೇಳಿ ಓಡಿ ನನ್ನ ಸಣ್ಣ ಇರುವಂಥದ್ದು ಮನಸ್ಸು ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ. ಅವೆಲ್ಲ ಸುದ್ದಿಗಳನ್ನು ನೋಡಿ ನನಗೆ ಭಾಳ ದುಃಖವನ್ನು ಆಗ್ತಾ ಇರ್ತೈತಿ ಅಂತ ಹೇಳತ್ತಾರ. अगर न होता छोटा बच्चा तो फिर लेकर बंदूक हाथ में मैं भी नाम कमाता. ನೋಡ್ರಿ, ಅಗರ್ ನ ಹೋತಾ ಛೋಟಾ ಬಚ್ಚ, ಒಂದು ವೇಳೆ ನಾನು ಸಣ್ಣ ಮಗು ಇರ್ತಿರ್ಕಿಲ್ಲ ಅಂತಂದರೆ, ತೋ ಲೇಕರ್ ಬಂದೂಕ್ ಹಾತ್ ಮೇ, ನಾನು ಕೈಯಾಗ ಬಂದೂಕವನ್ನು ಹಿಡ್ಕೊಂಡ ಮೈ ಭಿ ನಾಮ್ ಕಮಾತ, ನಾನು ಸಹಿತ ಹೆಸರವನ್ನು ಗಳಿಸ್ತಾ ಇದ್ನಿ. ಅಂದರೆ ಹೆಸರು ಗಳಿಸೋದಂದ್ರೆ ಏನ? ಶತ್ರುಗಳ ಜೊತೆ ಯುದ್ಧವನ್ನು ಮಾಡಿ ವಿಜಯಶ್ರೀಯನ್ನು ಪ್ರಾಪ್ತ ಪಡ್ಕೊಂಡ ಈ ಥರ ನಾನು ಸಹಿತ ನಂದು ಹೆಸರವನ್ನು ಗಳಿಸ್ತಾ ಇದ್ನಿ, ಪ್ರಸಿದ್ಧ ಆಗ್ತಿದ್ನಿ ನಾನು ಸಹಿತ ಅಂತ ಹೇಳತ್ತ. ಝಟ್ಪಟ್ ಹೋಕರ್ ಬಡಾ ಫೌಜ, ಝಟ್ಪಟ್ होकर बड़ा फौज में एक यही बस मन में आता, मैं भर्ती हो जाता. ನೋಡ್ರಿ, ಝಟ್ಪಟ್ ಅಂದ್ರೇನ ಬೇಗ ಬೇಗನೆ ನಾವು ಬಡಾ ಹೋಕರ್ ದೊಡ್ಡವ ಆಗಿ ಆರ್ಮಿ ಒಳಗೆ ಆರ್ಮಿದಾಗ ಸೇರಿ ಇದನ್ನು ಏನಪ್ಪ ಯಹ ಏಕ ಯಹಿ ಬಸ್ ಮನ್ ಮೇ ಆತ, ಇದು ಒಂದ ಮಾತನ್ನು ನನ್ನ ಮನಸ್ಸೊಳಗೆ ಬರ್ತೈತಿ. ಮನ್ ಅಂದ್ರೆ ಏನ? ಮನಸ್ಸು, ಹೃದಯ, ತಿಳಿತಾ? ಆಮೇಲೆ ಮೈ ಭಿ ಭರ್ತಿ ಹೋ ಜಾತ ಅಂದರೆ ಬೇಗ ಬೇಗ ನಾನು ಸಹಿತ ದೊಡ್ಡವಾಗಿ ಆರ್ಮಿ ಒಳಗೆ ಸೇರಿ ಇದು ಒಂದೇ ನಾನು ಸಹಿತ ಭರ್ತಿ ಆಗ್ತೀನಿ ಅನ್ನೋದು ಇದು ಒಂದೇ ನನ್ನ ಮನಸ್ಸೊಳಗೆ ಇರ್ತೈತಿ ಮಾತನ್ನು. माँ कितनी खुश होती जब मैं एक बड़ा सा पुरस्कार भी राष्ट्रपति से पाता. ಮತ್ತು ಅಲ್ಲಿ ಒಂದು ಯುದ್ಧ ಒಳಗೆ ನಾನು ಸಹಿತ ಶತ್ರುಗಳದ ಒಂದು ಯುದ್ಧವನ್ನು ಮಾಡಿ ವಿಜಯಶ್ರೀ ಆದ ನಂತರ ಏನಪ್ಪ ರಾಷ್ಟ್ರಪತಿನಿಂದ ಪುರಸ್ಕಾರವನ್ನು ತಗೊಂಡನ್ನೋ ಖುಷಿ ತಾಯಿಗೆ ಎಷ್ಟು ಖುಷಿ ಆಗ್ತಿತ್ತಲ್ಲ. ಇದು ನಂದು ಏನು ಒಂದು ಶ್ರೇಷ್ಠತೆಯನ್ನು ನೋಡಿ ನಮ್ಮ ತಾಯಿ ಎಷ್ಟು ಖುಷಿಯನ್ನು ಇಲ್ಲಪ್ಪ ನನ್ನ ಮಗ ರಾಷ್ಟ್ರಪತಿನಿಂದ ಪುರಸ್ಕಾರವನ್ನು ತಗೊಂಡು ಅನ್ನೋದು ಖುಷಿ ತಾಯಿಗೆ ಆಗ್ತಿತ್ತು. ನಾನು ಸಹಿತ ಆರ್ಮಿ ಒಳಗೆ ಸೇರಿ ಆಮೇಲೆ ನಮ್ಮ ತಾಯಿಗೆ ನಾನು ಖುಷಿಯನ್ನು ಕೊಡ್ತಾ ಇದ್ದೆ. ಯಾವ ಥರ ಅಂದರೆ ರಾಷ್ಟ್ರಪತಿನಿಂದ ಪುರಸ್ಕಾರವನ್ನು ತಗೊಂಡ್ರೆ ನಮ್ಮ ತಾಯಿಗೆ ಖುಷಿ ಆಗ್ತಿತ್ತು ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಮಕ್ಕಳೇ, ನಿಮ್ಮದು ಸಹಿತ ಕೆಲವೊಂದು ಕನಸುಗಳನ್ನು ಇರಬಹುದು. ಭಾಳಷ್ಟು ಹುಡುಗರದು ಆರ್ಮಿ ಸೇರುವಂಥದ್ದು ಕನಸುಗಳನ್ನು ಇರ್ತಾವೆ, ಅದನ್ನು ಪೂರ್ಣ ಮಾಡಿರಿ, ತಿಳಿತಾ? ಈ ಒಂದು ಪದ್ಯ ನಿಮಗೆ ಅರ್ಥ ಆಗೈತೆ ಅಂತ ತಿಳ್ಕೊರತೇನಿ. ಯಾವುದೇ ಥರದ ಸಮಸ್ಯೆಗಳನ್ನು ಇದ್ದು ಅಂದರೆ ಕಮೆಂಟ್ಸ್ ಮುಖಾಂತರ ಕೇಳಬಹುದು. ಧನ್ಯವಾದಗಳು.